Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಹದಿಮೂರನೇ ಇಸ್ವಿಯ ಜನರಲ್ ನಾಲೆಜ್ ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಅದಕ್ಕಿಂತ ಮುಂಚೆ ನಿಮಗೇನಾದರೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ ನೀವು ಈ ಒಂದು ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋ ಮುಖಾಂತರ ನಿಮಗೆ ನೀವು ಆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದುಕೊಳ್ಬೋದು. ಓಕೆ, ನಾವು ನಿಮಗೆ ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿವರೆಗೂ ಆದರ್ಶ ವಿದ್ಯಾಲಯ ಪ್ರಶ್ನೆ ಪತ್ರಿಕೆಗಳನ್ನ ಅದು ವಿತ್ ಕೀ ಆನ್ಸರ್ಸ್ಗಳನ್ನು ನಾವು ನಿಮಗೆ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡ್ತೀವಿ. ಓಕೆ, ಹಾಗಿದ್ರೆ ನೀವು ಹಿಂದಿನ ವರ್ಷದ ಪ್ರಶ್ನೆಗಳನ್ನ ಏಕೆ ಸಾಲ್ವ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕಪ್ಪ ಅಂತಂದರೆ ಆಲ್ಮೋಸ್ಟು ಭಾಳಷ್ಟು ಪ್ರಶ್ನೆಗಳು ಏನಾಗಿರ್ತಾವೆ, ರಿಪೀಟ್ ಆಗಿರ್ತಾವೆ. ಓಕೆ, ಸೊ ಹಾಗಾಗಿ ಆ ಥರ ರಿಪೀಟ್ ಆಗುವಂಥ ಪ್ರಶ್ನೆಗಳನ್ನು ನೀವು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೋದು. ಓಕೆ, ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ ನಿಮಗೆ ಕ್ವಶನ್ ಪೇಪರ್ ಯಾವ ಥರ ಬರ್ತದೆ ಅಂದರೆ ಕ್ವಶನ್ಗಳು ಯಾವ ಥರ ಇರ್ತಾವ, ಅವಕ್ಕರ ಪ್ಯಾಟರ್ನ್ ಏನು ಅನ್ನೋಂಥ ಸಹ ನಿಮ್ಗೆ ಗೊತ್ತಾಗ್ತದೆ. ಓಕೆ, ಸೊ ಹಾಗಾಗಿ ನಿಮಗೆ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ, ಯಾರ್ಯಾರಿಗೆಲ್ಲ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕು ಅವರೆಲ್ಲ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಕ್ವಶನ್ಸ್ ವಿತ್ ಆನ್ಸರ್ನ ಸೆಂಡ್ ಮಾಡ್ತೀವಿ. ಓಕೆ, ಆಮೇಲೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೀವು ಕೇವಲ ಆದರ್ಶ ವಿದ್ಯಾಲಯಕ್ಕಷ್ಟೇ ನೋಡಬೇಕು ಅಥವಾ ರೆಫರ್ ಮಾಡಬೇಕಂತೇನಿಲ್ಲ. ಇದು ನವೋದಯ ಎಕ್ಸಾಮ್ಗೂ ಸಹ ಹೆಲ್ಪ್ ಆಗ್ತದೆ, ಮುರಾರ್ಜಿಗೆ ಹೆಲ್ಪ್ ಆಗ್ತದೆ, ಆಮೇಲೆ ಮುಂದೆ ಬರುವಂತಹ ಮೌಲಾನಾ ಆಜಾದ್ ಸ್ಕೂಲ್ ಎಂಟ್ರೆನ್ಸ್ ಎಕ್ಸಾಮ್ಗೂ ಸಹ ಇದು ಹೆಲ್ಪ್ ಆಗ್ತದೆ. ಓಕೆ, ಸೊ ಹಾಗಿದ್ರೆ ಯಾರ್ಯಾರಿಗೆಲ್ಲ ನೀವು ಇಂಟ್ರೆಸ್ಟೆಡ್ ಇದ್ದೀರಾ ಮೆಸೇಜ್ ಮಾಡಿ. ಆಲ್ರೆಡಿ ನಮ್ಮಿಂದ ತುಂಬ ವಿದ್ಯಾರ್ಥಿಗಳು ಮೆಸೇಜ್ ಮಾಡಿ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ತೊಗೊಂಡಿದ್ದೀರಾ, ಅವರಿಗೆಲ್ಲ ಧನ್ಯವಾದಗಳನ್ನ ಹೇಳ್ತಾ ಈಗ ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಹದಿಮೂರನೇ ಇಸುವಿಯ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಸಮಾಜ ವಿಜ್ಞಾನ ಸಾರಿ ಜನರಲ್ ನಾಲೆಜ್ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಓಕೆ, ಮೊದಲನೇ ಪ್ರಶ್ನೆಯನ್ನು ನೋಡಿ. ಏನಿದೆಪ್ಪ ಮೊದಲನೇ ಪ್ರಶ್ನೆ ಅಂತಂದರೆ, an instrument used to see micro organisms ಅಂತ ಇದೆ. ಓಕೆ, ಸೂಕ್ಷ್ಮ ಜೀವಿಗಳನ್ನು ನೋಡಲು ಬಳಸುವ ಸಾಧನ ಅಂತ ಕೇಳಿದಾರೆ. ಓಕೆ, ಸೂಕ್ಷ್ಮ ಜೀವಿಗಳನ್ನು ನೋಡಲು ನಾವು ಯಾವ ಸಾಧನವನ್ನು ಬಳಸ್ತೀವಿ? ಓಕೆ, ಯಾವುದಪ್ಪ ಅಂತಂದ್ರೆ ಆಪ್ಷನ್ ಸಿ ಎಲ್ಲಿದೆ ನೋಡಿ, ಮೈಕ್ರೋಸ್ಕೋಪ್. ಮೈಕ್ರೋಸ್ಕೋಪನ್ನು ನಾವು ಸೂಕ್ಷ್ಮ ದರ್ಶಕ ಅಂತ ಕರಿತೀವಿ ಕನ್ನಡದಲ್ಲಿ. ಇದನ್ನು ಸೂಕ್ಷ್ಮ ಜೀವಿಗಳನ್ನ ನೋಡಲು ನಾವು ಬಳಸ್ತೀವಿ. ಓಕೆ, ಇದರಲ್ಲಿ ಹೆಸರಲ್ಲೇ ಇದೆ ನೋಡ್ರಿ, ಮೈಕ್ರೋ ಅಂತಂದ್ರೆ ಏನಪ್ಪ ಅಂತಂದ್ರೆ ಸಣ್ಣದು ಅಥವಾ ಚಿಕ್ಕದು ಅಂತ ಅರ್ಥ ಬರ್ತದೆ. ಸೊ ಹಾಗಾಗಿ ಸೂಕ್ಷ್ಮ ಜೀವಿಗಳನ್ನು ನಾವು ನೋಡಲಿಕ್ಕೆ ಮೈಕ್ರೋಸ್ಕೋಪನ್ನು ಬಳಸ್ತೀವಿ. ಓಕೆ, ನೆಕ್ಸ್ಟ್ ಎರಡನೇ ಪ್ರಶ್ನೆಯನ್ನು ನೋಡಿ. The human body has dash bones ಅಂತ ಕೊಟ್ಟಿದ್ದಾರೆ. ಮಾನವನ ದೇಹದಲ್ಲಿ ಒಟ್ಟು ಎಷ್ಟು ಮೂಳೆಗಳಿವೆ ಅಂತ ಕೇಳಿದ್ದಾರೆ. ಓಕೆ, ಮಾನವನ ದೇಹದಲ್ಲಿ ಒಟ್ಟು ಎಷ್ಟು ಮೂಳೆಗಳಿರ್ತಾವಪ್ಪ ಅಂತಂದ್ರೆ ಎರಡು ನೂರ ಆರು ಮೂಳೆಗಳು ಇರ್ತಾವ ಮಾನವನ ದೇಹದಲ್ಲಿ. ಓಕೆ, ನೆಕ್ಸ್ಟ್ ಮೂರನೇ ಪ್ರಶ್ನೆಯನ್ನು ನೋಡಿ. The musical pillars are in dash ಅಂತ ಕೇಳಿದ್ದಾರೆ. ಓಕೆ, ಅಂದರೆ ಸಂಗೀತದ ಸ್ವರಗಳಾದ ಸರಿಗಮ ನುಡಿಸುವ ಕಲ್ಲಿನ ಕಂಬ ಇರುವ ಕಲ್ಲಿನ ಕಂಬ ಇರುವುದು ಯಾವ ದೇವಸ್ಥಾನದಲ್ಲಿ ಅಥವಾ ಯಾವ ಊರಿನಲ್ಲಿ ಅಂತ ಕೇಳಿದ್ದಾರೆ. ಓಕೆ, ಸೊ ಇದಕ್ಕೆ ಆಪ್ಷನ್ಗಳು ನೋಡ್ರಿ. ಆಪ್ಷನ್ ಎ ಏನಿದೆಪ್ಪ ಅಂತಂದ್ರೆ ಹಂಪಿ ಟೆಂಪಲ್ಸು, ಹಂಪಿ ದೇವಾಲಯಗಳು. Option B Belur and Halebidu temples, Belur ಮತ್ತು ಹಳೆಬೀಡು ದೇವಾಲಯಗಳು. ಸೋಮನಾಥಪುರ ದೇವಾಲಯಗಳು. ಆಪ್ಷನ್ ಡಿ ಐಹೊಳೆ ಪಟ್ಟದಕಲ್ಲು ದೇವಾಲಯಗಳು. ಓಕೆ, ಇಲ್ಲಿ ಮ್ಯೂಸಿಕಲ್ ಪಿಲ್ಲರ್ಸ್ ಅಥವಾ ಸರಿಗಮವನ್ನು ನುಡಿಸುವಂಥ ಕಲ್ಲಿನ ಕಂಬಗಳು ಯಾವ ದೇವಾಲಯದಲ್ಲಿದ್ದಾವಪ್ಪ ಅಂತಂದ್ರೆ ಹಂಪಿ ದೇವಾಲಯದಲ್ಲಿ ಇದಾವ. ಆಪ್ಷನ್ ಎ ಹಂಪಿ ದೇವಾಲಯದಲ್ಲಿ ಅದಾವ. ಓಕೆ, ನೆಕ್ಸ್ಟು ನಾಲ್ಕನೇ ಪ್ರಶ್ನೆ ನೋಡ್ರಿ. ಏನಿತ್ತಪ್ಪ ನಾಲ್ಕನೇ ಪ್ರಶ್ನೆ ಅಂತಂದ್ರೆ which of the following is called the national bird of India? Very easy question. ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ರಾಷ್ಟ್ರೀಯ ಪಕ್ಷಿಯಾಗಿದೆ ಅಂತ ಕೇಳಿದಾರೆ. ರಾಷ್ಟ್ರೀಯ ಪಕ್ಷಿ ಯಾವುದು ನಮ್ಮದು? ಈಸಿ, ನವಿಲಲ್ವಾ? ಆಪ್ಷನ್ ಡಿ ನವಿಲು ಅನ್ನೋದು ನಮ್ಮ ರಾಷ್ಟ್ರೀಯ ಪಕ್ಷಿ. ಹಾಗಾದರೆ ರಾಷ್ಟ್ರೀಯ ಪ್ರಾಣಿ ಯಾವುದು ಅಂತ ನೋಡ್ರಿ, ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಓಕೆ, ನೆಕ್ಸ್ಟ್ ಐದನೇ ಪ್ರಶ್ನೆಯನ್ನು ನೋಡೋಣ ಈಗ. Which state has won the Jnanpith award for the highest number of times ಅಂತ ಕೇಳಿದಾರೆ. ಅಂದರೆ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ರಾಜ್ಯ ಯಾವುದು ಅಂತ ಕೇಳಿದಾರೆ. ಓಕೆ, ಇದು ಸಹ ಈಸಿ ಕ್ವಶನ್. ನಮ್ಮ ರಾಜ್ಯದವರನ್ನೇ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಟೋಟಲ್ ನಮ್ಮ ರಾಜ್ಯಕ್ಕೆ ಅಂದರೆ ಕರ್ನಾಟಕ ರಾಜ್ಯಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದ್ದಾವೆ. ಓಕೆ, ಸೊ ಐದನೇ ಪ್ರಶ್ನೆಗೆ ಆಪ್ಷನ್ ಎ ಕರ್ನಾಟಕ ಅನ್ನೋದು ರೈಟ್ ಆನ್ಸರು. ನೆಕ್ಸ್ಟು ಆರನೇ ಪ್ರಶ್ನೆ ನೋಡೋಣ. Teachers Day is celebrated on the birthday of dash ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಯಾರ ಜನ್ಮ ದಿನಾಚರಣೆಯನ್ನು ಶಿಕ್ಷಕರ ದಿನಾಚರಣೆ ಎಂದು ಆಚರಿಸಲಾಗುತ್ತದೆ ಅಂತ ಕೇಳಿದಾರೆ. ಓಕೆ, ಯಾರ ದಿನಾಚರಣೆಯನ್ನು ಆಚರಿಸ್ತೀವಪ್ಪ ಅಂತಂದ್ರೆ ನಾವು ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಇವರ ಜನ್ಮದಿನದ ನೆನಪಿಗಾಗಿ ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತೀವಿ. ಯಾಕಪ್ಪ ಅಂತಂದ್ರೆ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರು ಸಹ ಒಬ್ಬರು ಶಿಕ್ಷಕರಾಗಿದ್ದರು. ಓಕೆ, ಅದೇ ಥರ ಯಾರ ದಿನಾಚರಣೆಯನ್ನು ನಾವು ಯುವ ದಿನ ಅಥವಾ ನ್ಯಾಷನಲ್ ಯೂತ್ ಡೇ ಎಂದು ಆಚರಣೆ ಮಾಡ್ತೀವಿ ಅಂತ ಕೇಳಿದಾರೆ. ಹೋದ ಸಲ ಭಾಳಷ್ಟು ಸಲ ಈ ಕ್ವಶನ್ ಕೇಳಿದಾರೆ. ಅದಕ್ಕೆ ಆನ್ಸರ್ ಏನಪ್ಪ ಅಂತಂದ್ರೆ ಸ್ವಾಮಿ ವಿವೇಕಾನಂದರವರ ಜನ್ಮ ದಿನಾಚರಣೆಯನ್ನು ನಾವು ಯೂತ್ ಡೇ ಅಥವಾ ಯುವ ದಿನ ಎಂದು ಆಚರಣೆ ಮಾಡ್ತೀವಿ. ಯಾವಾಗಪ್ಪ ಅಂದರೆ ಡೇಟು ಜನವರಿ ಹನ್ನೆರಡನೇ ತಾರೀಕು. ಓಕೆ, ನೆಕ್ಸ್ಟ್ ಏಳನೇ ಪ್ರಶ್ನೆಯನ್ನು ನೋಡ್ರಿ. ಅದಕ್ಕಿಂತ ಮೊದಲು ನಾವು ಶಿಕ್ಷಕರ ದಿನಾಚರಣೆಯನ್ನು ಯಾವ ದಿನದಂದು ಆಚರಣೆ ಮಾಡ್ತೀವಿ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಓಕೆ, ನೆಕ್ಸ್ಟ್ ಏಳನೇ ಪ್ರಶ್ನೆಯನ್ನು ನೋಡೋಣ.
Our national anthem is dash. ನಮ್ಮ ದೇಶದ ರಾಷ್ಟ್ರಗೀತೆ ಯಾವುದು ಅಂತೇಳಿ. ಇದಂತೂ ನಿಮಗೆಲ್ಲರಿಗೂ ಗೊತ್ತೇ ಇರಬೇಕು. ಯಾಕಪ್ಪ ಅಂತಂದ್ರೆ ದಿನ ಶಾಲೆಯಲ್ಲಿ ಪ್ರೇಯರ್ ಮಾಡುವಾಗ ನೀವು ಖಂಡಿತ ಹೇಳೇ ಹೇಳ್ತೀರ, ಹೌದಾ? ಹಾಗಾದರೆ ನಮ್ಮ ದೇಶದ ರಾಷ್ಟ್ರಗೀತೆ ಯಾವುದು? ಹ್ಞೂ ಯಾವುದಪ್ಪ ಅಂತಂದ್ರೆ ಜನಗಣಮನ. ನಮ್ಮ ದೇಶದ ರಾಷ್ಟ್ರಗೀತೆ ಜನಗಣಮನ. ಓಕೆ, ಇದನ್ನು ಬರೆದವರು ಯಾರು? ರವೀಂದ್ರನಾಥ್ ಟ್ಯಾಗೋರ್ ಅವರು. ಓಕೆ, ಅದೇ ರೀತಿ ನಮ್ಮ ನಾಡಗೀತೆ ಯಾವುದು ಹೇಳ್ರಿ? ಇದನ್ನು ಸಹ ಪ್ರೇಯರಲ್ಲಿ ಹಾಡ್ತೀವಿ. ಯಾವುದಪ್ಪ ಅಂತಂದರೆ ಜೈ ಭಾರತ ಜನನಿಯ ತನುಜಾತೆ, ಇದು ನಮ್ಮ ನಾಡಗೀತೆ. ಅದೇ ನಮ್ಮ ರಾಷ್ಟ್ರಗೀತೆ ಜನಗಣಮನ. ಓಕೆ, ಹಾಗಾದರೆ ನಮ್ಮ ನಾಡಗೀತೆಯನ್ನು ಅಂದರೆ ಜೈ ಭಾರತ ಜನನೀಯ ತನುಜಾತೆ ಇದನ್ನು ಬರೆದವ್ರು ಯಾರಪ್ಪ ಅಂತಂದ್ರೆ ಕುವೆಂಪು ಅವರು. ಓಕೆ, ನೆಕ್ಸ್ಟ್ ಹಾಗಾದರೆ ಇಲ್ಲಿ ಆಪ್ಷನ್ ಎ ಒಳಗೆ ವಂದೇ ಮಾತರಂ ಅಂತಿದೆ ನೋಡಿ, ಇದನ್ನು ಬರೆದವ್ರು ಯಾರು ಹೇಳಿ ನೋಡೋಣ? ಬಂಕಿಮ್ ಚಂದ್ರ ಚಟರ್ಜಿ ಅವರು. ಓಕೆ, ಹಾಗಿದ್ರೆ ಇದಕ್ಕೆ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ನಮ್ಮ ದೇಶದ ರಾಷ್ಟ್ರಗೀತೆ ಯಾವುದಪ್ಪ ಅಂದ್ರೆ ಜನಗಣಮನ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಎಂಟನೇ ಪ್ರಶ್ನೆ ನೋಡ್ರಿ. ಎಂಟನೇ ಪ್ರಶ್ನೆ ಏನಿದೆ ಇಲ್ಲಿ? Identify the reptile among the following ಅಂತ ಕೇಳಿದಾರೆ. ಕೆಳಗಿನವುಗಳಲ್ಲಿ ಸರೀಸೃಪ ಯಾವುದೆಂದು ಗುರುತಿಸಿ ಅಂತ ಹೇಳಿದಾರೆ. ಓಕೆ, ಇಲ್ಲಿ ರೆಪ್ಟೈಲ್ ಅಥವಾ ಸರೀಸೃಪ ಅಂತಂದ್ರೆ ಏನಪ್ಪ ಅಂತಂದ್ರೆ ಯಾವ ಪ್ರಾಣಿ ತನ್ನ ಹೊಟ್ಟೆಯನ್ನು ತೆವಳಿಸ್ಕೊಂಡು ಏನು ಚಲನೆ ಮಾಡ್ತದೆ ನೋಡ್ರಿ, ಅವಕ್ಕೆ ನಾವು ಸರೀಸೃಪ ಅಂತ ಕರಿತೀವಿ ಅಥವಾ ರೆಪ್ಟೈಲ್ಸ್ ಅಂತ ಕರಿತೀವಿ. ಓಕೆ, ಆಪ್ಷನ್ ಬಿ ನೋಡ್ರಿ, ಫ್ರಾಗ್. ಇದು ಕಾಲಿನಿಂದ ಜಿಕ್ಕು ಅಂತ ಹೋಗ್ತದೆ, ಹೌದಾ? ರ್ಯಾಬಿಟ್ಟು ಕಾಲು ಮುಖಾಂತರ ಓಡ್ತದೆ. ಡಕ್ಕು ಸಹ ಇದು ತನ್ನ ಕಾಲು ಮುಖ ಕಾಲುಗಳ ಸಹಾಯದಿಂದ, ಅಂದರೆ ವೆಬ್ ಥರ ಇರ್ತದೆ ಅದು, ಆ ವೆಬ್ಡ್ ಫೂಟಿಂದ ತ ನದಿಯಲ್ಲಿ ಈಜ್ತದ ಮತ್ತು ರೆಕ್ಕೆಗಳ ಸಹಾಯದಿಂದ ಹಾರನು ಹಾರ್ತದೆ. ಓಕೆ, ಇವ್ಯಾವು ಈ ಮೂರುದ್ರಲ್ಲೂ ಯಾವ ಕ ಹೊಟ್ಟೆಯನ್ನು ತೆವಳಿಸ್ಕೊಂಡು ಹೋಗೋದಿಲ್ಲ. ಅದೇ ನೋಡ್ರಿ ಹಾವನ್ನು ನೋಡ್ರಿ, ನೆಲದ ಮೇಲೆ ಹರಿದಾಡ್ತಾ ತೆವಳ್ತಾ ಹೋಗ್ತದೆ. ಓಕೆ, ಸೊ ಹಾಗಾಗಿ ರೆಪ್ಟೈಲ್ ಯಾವುದಪ್ಪ, ಸರೀಸೃಪ ಯಾವುದಪ್ಪ ಅಂತಂದ್ರೆ ಸ್ನೇಕ್ ಅನ್ನುವಂಥದ್ದು, ಹಾವು. ಓಕೆ, ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ನೋಡ್ರಿ. The Himalayas is a dash ಅಂತ ಕೊಟ್ಟಿದ್ದಾರೆ. ಹಿಮಾಲಯವು ಒಂದು ಏನಾಗಿದೆ ಅಂತ ಕೊಟ್ಟಿದ್ದಾರೆ. ಆಪ್ಷನ್ಗಳು ನೋಡ್ರಿ, ರಿವರು, ಆಮೇಲೆ ಆಪ್ಷನ್ ಬಿ ಬಯಲು ಪ್ರದೇಶ, ಆಪ್ಷನ್ ಸಿ ಮೌಂಟೇನ್ ರೇಂಜು ಅಥವಾ ಪರ್ವತ ಶ್ರೇಣಿ, ಆಪ್ಷನ್ ಡಿ ಪ್ರಸ್ಥಭೂಮಿ ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇದರಲ್ಲಿ ಹಿಮಾಲಯಾಸ್ ಏನಪ್ಪ ಅಂತಂದ್ರೆ ಅದೊಂದು ಪರ್ವತ ಶ್ರೇಣಿ ಅಥವಾ ಮೌಂಟೇನ್ ರೇಂಜ್ ಅಂತ ಹೇಳ್ತೀವಿ ನಾವು ಹಿಮಾಲಯಾಸ್. ಓಕೆ, ನೆಕ್ಸ್ಟು ಹತ್ತನೇ ಪ್ರಶ್ನೆ ನೋಡೋಣ. Chennai is the capital city of ಅಂತ ಕೊಟ್ಟಿದ್ದಾರೆ. ಹ್ಞೂ Chennai is the capital city of ಕೊಟ್ಟಿದ್ದಾರೆ. ಚೆನ್ನೈ ಇದು ಯಾವ ದೇ ಯಾವ ರಾಜ್ಯದ ರಾಜಧಾನಿ ಅಂತ ಕೊಟ್ಟಿದ್ದಾರೆ ಪ್ರಶ್ನೆ ಇದು. ಓಕೆ, ಚೆನ್ನೈ ಯಾವ ರಾಜ್ಯದ ರಾಜಧಾನಿ ಅಂತಂದ್ರೆ ಇದು ತಮಿಳುನಾಡು, ತಮಿಳುನಾಡು ರಾಜ್ಯದ ರಾಜಧಾನಿ. ಓಕೆ, ಹಾಗೆ ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿ ಯಾವುದು ಅಂತ ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನಮಗೆ. ಓಕೆ, ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆಯನ್ನು ನೋಡೋಣ ಈಗ.
ಹನ್ನೊಂದನೇ ಪ್ರಶ್ನೆ ಏನಿತ್ತಪ್ಪ ಅಂತಂದ್ರೆ Doctor A B J A P J Abdul Kalam is a dash ಅಂತ ಕೊಟ್ಟಿದ್ದಾರೆ. ಹೌದಾ? Doctor A P J Abdul Kalam ಇವರೊಬ್ಬರು, ಇವರೇನಾಗಿದ್ರು ಇವರು ಅಂತ ಕೇಳಿದಾರೆ. ಆಪ್ಷನ್ ಎ ಸೈಂಟಿಸ್ಟ್ ಆಗಿದ್ರ, ಅಥವಾ ವಿಜ್ಞಾನಿ ಆಗಿದ್ರ, ಅಥವಾ ಸಿಂಗರ್ ಹಾಡುಗಾರರಾಗಿದ್ರ, ಅಥವಾ ಕ್ರಿಕೆಟ್ ಆಡೋರಾಗಿದ್ರ, ಕ್ರಿಕೆಟಿಗರ ಆಗಿದ್ರ, ಅಥವಾ ಡಾಕ್ಟರ್ ಆಗಿದ್ರ? ಎ ಪಿ ಜೆ ಅಬ್ದುಲ್ ಕಲಾಂನವ್ರು ಏನಾಗಿದ್ದರು? ಅವರು ಸೈಂಟಿಸ್ಟ್ ಆಗಿದ್ದರು. ಹೌದಾ? ವಿಜ್ಞಾನಿ ಆಗಿದ್ದರು ಅವರು. ಓಕೆ, ನೆಕ್ಸ್ಟು ಹನ್ನೆರಡನೇ ಪ್ರಶ್ನೆ ನೋಡೋಣ. The Krishnaraja Sagara dam Krishnaraja Sagara dam is situated in dash ಅಂತ ಕೊಟ್ಟಿದ್ದಾರೆ. ಕೃಷ್ಣರಾಜ ಸಾಗರ ಅಂತಂದರೆ ಕೆ ಆರ್ ಎಸ್ ಡ್ಯಾಮು, ಇದು ಎಲ್ಲೈತಿಪ್ಪ ಅಂತ ಕೇಳಿದ್ದಾರೆ. ಆಪ್ಷನ್ ಎ ಬೆಂಗಳೂರಲ್ಲಿದೆನಾ, ಆಪ್ಷನ್ ಬಿ ರಾಯಚೂರಲ್ಲಿದೆನಾ, ಆಪ್ಷನ್ ಸಿ ಮೈಸೂರಲ್ಲಿದೆನಾ, ಆಪ್ಷನ್ ಡಿ ಶಿವಮೊಗ್ಗದಲ್ಲಿದೆನಾ? ಓಕೆ, ಇದು ಕೆ ಆರ್ ಎಸ್ ಡ್ಯಾಮ್ ಎಲ್ಲೈತಿಪ್ಪ ಅಂತಂದ್ರೆ ಆಪ್ಷನ್ ಸಿ ಮೈಸೂರಲ್ಲಿದೆ. ಓಕೆ, ಅದೇ ಒಂದು ವೇಳೆ ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳಿದ್ರೆ ಯಾವ ಜಿಲ್ಲೆಯಲ್ಲಿ ಐತಪ್ಪ ಇದು? ಮಂಡ್ಯ ಜಿಲ್ಲೆಯಲ್ಲಿದೆ. ಓಕೆ, ಮಂಡ್ಯ ಜಿಲ್ಲೆಯಲ್ಲಿ ಆಗಿದೆ. ಓಕೆ, ಹಾಗಾದರೆ ಡ್ಯಾಮನ್ನು ಎಲ್ಲಿ ಕಟ್ಟಿರ್ತಾರೆ? ಸಾಧಾರಣವಾಗಿ ಒಂದು ನದಿಗೆ ಅಡ್ಡಲಾಗಿ ಕಟ್ಟಿರ್ತಾರೆ. ಹೌದಾ? ನದಿಗೆ ಅಡ್ಡಲಾಗಿ ಕಟ್ಟಿದರೆ ಈ ಕೆ ಆರ್ ಎಸ್ ಏನು ಡ್ಯಾಮ್ ಇದೆ ನೋಡಿ, ಇದನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಿದಾರ? ಇದನ್ನು ನೀವೇನು ಮಾಡಬೇಕು, ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೇಕು ನನಗೆ. ಓಕೆ, ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ ನೋಡೋಣ. ಹದಿಮೂರನೇ ಪ್ರಶ್ನೆ, Unit of measuring length is ಅಂತ ಕೊಟ್ಟಿದ್ದಾರೆ. ಡ್ಯಾಶ್ ಉದ್ದವನ್ನು ಅಳತೆ ಮಾಡಿ ಹೇಳುವಿಕೆ, ಅಂದರೆ ಉದ್ದವನ್ನು ಅಳತೆ ಮಾಡಿ ಹೇಳಲಿಕ್ಕೆ ನಾವು ಯಾವ ಮಾಪನವನ್ನು ಉಪಯೋಗಿಸ್ತೀವಿ ಅಂತ ಕೇಳಿದಾರೆ. Option A litre, option B metre, option C pound, option D watt. Okay, ನಾವು ಉದ್ದವನ್ನು ಎಂದಾದರೂ ಲೀಟ್ರಲ್ಲಿ ಹೇಳ್ತೇವಾ? ಇಲ್ಲಲ್ವಾ? ನಾವೇನು ಹೇಳ್ತೀವಿ, ದ್ರವಗಳನ್ನ ಅಳೆಯಲಿಕ್ಕೆ ಲೀಟ್ರ್ ಅಂತ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಒಂದು ಲೀಟರ್ ನೀರು, ಒಂದು ಲೀಟರ್ ಹಾಲು ಅಂತೇಳಿ. ಹಾಗಾದರೆ ಆಪ್ಷನ್ ಎ ಅನ್ನೋದಿಲ್ಲಿ ರಾಂಗ್ ಆಯಿತು. ಹೌದಾ? ಆಮೇಲೆ ಆಪ್ಷನ್ ಸಿ ನೋಡ್ರಿ, ಪೌಂಡ್, ಇದು ತೂಕವನ್ನು ಅಳಿಲಿಕ್ಕೆ ಉಪಯೋಗಿಸುವಂಥದ್ದು. ಆಪ್ಷನ್ ಡಿ ವ್ಯಾಟು, ಇದು ಕರೆಂಟನ್ನು ಅಳಿಲಿಕ್ಕೆ ಉಪಯೋಗಿಸುವಂಥದ್ದು. ಹಾಗಂದರೆ ಲೆಂತ್, ಉದ್ದವನ್ನು ಯಾವುದರಿಂದ ಅಳಿತೀವಪ್ಪ ಅಂತಂದ್ರೆ ಮೀಟರ್ನಲ್ಲಿ ಎಳಿತೀವಿ. ಫಾರ್ ಎಕ್ಸಾಂಪಲ್ ಒಂದು ಮೀಟ್ರ್ ಬಟ್ಟೆ, ಎರಡು ಮೀಟ್ರ್ ಬಟ್ಟೆ, ಹೌದಾ? ಈ ಥರ. ಇನ್ನೊಂದು ಉದ್ದ ಅಂತಂದ್ರೆ ಒಂದು ಮೀಟ್ರ್ ಉದ್ದ, ಓಕೆ, ಒಂದು ಮೀಟ್ರ್ ಉದ್ದದ್ದು, ಒಂದು ಮೀಟ್ರ್ ಉದ್ದ ಸ್ಕೇಲು, ಓಕೆ, ಒಂದು ಮೀಟ್ರ್ ಉದ್ದ ಬಡಿಗೆ, ಈ ಥರ ನಾವು ಉದ್ದವನ್ನು ಹೇಳಲಿಕ್ಕೆ ಮೀಟರನ್ನು ಯೂಸ್ ಮಾಡ್ತೀವಿ. So option B is the right answer. Okay, ಅದು ಒಂದು ವೇಳೆ ನೀರನ್ನು ಅಳಿಲಿಕ್ಕೆ ಉಪಯೋಗಿಸುವಂಥ ಮಾಪನ ಕೇಳಿದ್ರೆ ನಿಮಗೆ ಲೀಟರ್ ಅಂತ ಹೇಳ್ತಿದ್ವಿ ನಾವು. ಓಕೆ, ಅದೊಂದು ಒಂದು ವೇಳೆ ತೂಕವನ್ನು ಅಳಲಿಕ್ಕೆ ಉಪಯೋಗಿಸುವಂತಹ ಮಾಪನ ಕೇಳಿದರೆ ಕೆ ಜಿ ಅಂತ ಹೇಳ್ತಿದ್ವಿ, ಪೌಂಡ್ ಅಂತ ಹೇಳ್ಬೋದು ನಾವು. ಓಕೆ, ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ ಹೋಗೋಣ.
A triangle has dash angles ಅಂತ ಕೊಟ್ಟಿದ್ದಾರೆ. ಒಂದು ತ್ರಿಭುಜಾಕೃತಿಯಲ್ಲಿ ಎಷ್ಟು ಕೋನಗಳಿರುತ್ತವೆ ಅಂತ ಕೊಟ್ಟಿದ್ದಾರೆ. ಓಕೆ, ತ್ರಿಭುಜಾಕೃತಿ ಹೇಗಿರ್ತೈತಪ್ಪ? ಹ್ಞೂ ಇದೊಂದು ಮೂರು ಏನು ಸೈಡ್ ಇರುವಂಥದ್ದು ತ್ರಿಭುಜಾಕೃತಿ. ಓಕೆ, ಇದರಲ್ಲಿ ಕೋನಗಳು ಎಲ್ಲಿರ್ತಾವ? ಮೂಲೆಯಲ್ಲಿ ಇರ್ತಾವ. ಓಕೆ, ಇದೊಂದು ಕೋನ, ಇದೆರಡು ಕೋನ, ಇದು ಮೂರು ಕೋನ. ಸೊ ಟೋಟಲ್ ಎಷ್ಟಿದಾವೆ? ಒಂದು, ಎರಡು, ಮೂರು. ಓಕೆ, ಮೂರು ಕೋನಗಳು ಇರ್ತಾವಲ್ಲ. ಸೊ ಹಾಗಾಗಿ ಎಷ್ಟು ಕೋನ ಇರ್ತವೆ? ತ್ರಿಭುಜಾಕೃತಿಯಲ್ಲಿ ಮೂರು ಕೋನಗಳಿರ್ತವೆ. ಅದೇ ಒಂದು ವೇಳೆ ಈ ಥರ ಒಂದು ಚೌಕ ಅಥವಾ ಆಯತ ಕೊಟ್ಟರೆ ಇದರಲ್ಲಿ ಎಷ್ಟು ಕೋನಗಳಿವೆ ಅಂತ ಕೇಳಿದ್ರೆ ಏನು ಹೇಳ್ತೀರಿ? ನಾಲ್ಕು ಕೋನಗಳಿವೆ. ಹೌದಾ? ಎರಡು, ಮೂರು, ಇದೊಂದು ನಾಲ್ಕು. ಹೌದಾ? ನಾಲ್ಕು ಕೋನಗಳು ಇರ್ತವೆ. ಓಕೆ, ಸೊ ಹಾಗಾಗಿ ಆ ಹದಿನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮೂರು ಅನ್ನುವಂಥದ್ದು. ನೆಕ್ಸ್ಟ್ ಹದಿನೈದು ನೋಡ್ರಿ. The group of letters A E I O U are called dash in English ಅಂತ ಕೊಟ್ಟಿದ್ದಾರೆ. ಇಂಗ್ಲೀಷ್ನಲ್ಲಿ A E I O U ಇವಕ್ಕೇನಂತ ಕರಿತೀವಿ ನಾವು? ಹ್ಞೂ ಈಸಿ, ಏನಂತ ಕರಿತೀವಪ್ಪ ಅಂತಂದ್ರೆ ಓವೆಲ್ಸ್ ಅಂತ ಕರಿತೀವಿ ನಾವು. ಓಕೆ, ಏನಂತ ಕರಿತೀವಿ? ಓವೆಲ್ಸ್ ಅಂತ ಕರಿತೀವಿ. ಎ ಇ ಐ ಓ ಯುಗೆ ಓವೆಲ್ಸ್ ಅಂತ ಕರಿತೀವಿ. ಟೋಟಲ್ ಆಗಿ ಇವು ಐದು ಇದಾವೆ. ಹೌದಾ? ಆಮೇಲೆ ಇಲ್ಲಿ ಕಾನ್ಸನೆಂಟ್ಸ್ ಅಂತಿದೆ ನೋಡ್ರಿ. ಕಾನ್ಸನೆಂಟ್ಸ್ ಅಂದರೆ ಕಾನ್ಸನೆಂಟ್ಸ್ ಯಾವಪ್ಪ ಅಂತಂದರೆ A E I O U ಇವು ಐದು ಅಕ್ಷರಗಳನ್ನ ಬಿಟ್ಟು ನಾವು ಇನ್ನುಕ್ಕಿದ್ದು ಏನೇನದ ನೋಡ್ರಿ. For example B C D F G H K L M N P Q. Okay, ಇವೆಲ್ಲ ಏನು ಕಾನ್ಸನೆಂಟ್ಸ್. ಇವು ಕಾನ್ಸನೆಂಟ್ಸ್ ಎಷ್ಟಿದಾವ? ಇಪ್ಪತ್ತು ಒಂದಿದಾವ. ಓಕೆ, ಹಾಗಿದ್ರೆ ಕಾನ್ಸನೆಂಟ್ಸ್ ಇಪ್ಪತ್ತೊಂದು ಪ್ಲಸ್ ಈ ಓವೆಲ್ಸ್ ಐದು ಕೂಡಿ ಟೋಟಲ್ ಆಗಿ ಇಂಗ್ಲೀಷ್ನಲ್ಲಿ ಇಪ್ಪತ್ತಾರು ಲೆಟ್ರ್ಗಳಿದಾವ, ಆಲ್ಫಾಬೆಟ್ಗಳಿದಾವ. ಓಕೆ, ನೆಕ್ಸ್ಟ್ ಹದಿನಾರನೇ ಪ್ರಶ್ನೆಗೆ ಹೋಗೋಣ. ಹಾಗಾದರೆ ಹದಿನೈದನೇ ಪ್ರಶ್ನೆಗೆ ಉತ್ತರ ಏನಾಗಿತ್ತು? ಇವೆಲ್ಲ ಓವೆಲ್ಸು, ಎ ಇ ಐ ಓ U ಎಲ್ಲ ಓವೆಲ್ಸ್ ಇವು ಸ್ವರಗಳು. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ ನೋಡೋಣ. The present chief minister of Karnataka state is ಅಂತ ಕೇಳಿದಾರ. ಓಕೆ, ಕರ್ನಾಟಕ ರಾಜ್ಯದ ಇಂದಿನ ಮುಖ್ಯಮಂತ್ರಿ. ಓಕೆ, ಈಗ ನಾನು ಪ್ರಶ್ನೆ ಪತ್ರಿಕೆ ಬಿಡಿಸ್ತಿರೋದು ಎರಡು ಸಾವಿರದ ಹದಿಮೂರನೇದು. ಸೊ ನಮಗೆ ಎರಡು ಸಾವಿರದ ಹದಿಮೂರರಲ್ಲಿ ಯಾರು ಮುಖ್ಯಮಂತ್ರಿ ಆಗಿದ್ದರು ಕರ್ನಾಟಕದ್ದು ನಮಗೆ ಬೇಡ. ಈಗ ನಿಮಗೆ ಕ್ವಶನ್ ಕೇಳಿದ್ರೆ ಏನು ಕೇಳ್ತಾರೆ? ಎರಡು ಸಾವಿರದ ಇಪ್ಪತ್ತೈದರ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಯಾರಂತ ಕೇಳ್ತಾರೆ. ಸೊ ಈಗಿನ ಮುಖ್ಯಮಂತ್ರಿ ನೋಡೋಣ ನಾವೀಗ. ಈಗ ಯಾರಿದ್ದಾರಪ್ಪ ಅಂತಂದ್ರೆ ಶ್ರೀ ಸಿದ್ದರಾಮಯ್ಯನವರು. ಯಾರಿದ್ದಾರೆ? ಶ್ರೀ ಸಿದ್ದನಾ ಸಿದ್ದರಾಮಯ್ಯನವರು ಈಗ ಈಗಿನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ. ಹೌದಾ? ನೆಕ್ಸ್ಟು ಹದಿನೇಳನೇ ಪ್ರಶ್ನೆ ನೋಡೋಣ. ಹ್ಞೂ there are dash days sorry there are dash weeks in a year. ಒಂದು ವರ್ಷದಲ್ಲಿ ಒಟ್ಟು ಎಷ್ಟು ವಾರಗಳು ಇರುತ್ತವೆ ಅಂತ ಕೇಳಿದಾರೆ. ಎಷ್ಟು ವಾರಗಳು ಇರ್ತಾವಪ್ಪ? ಹ್ಞೂ ಒಂದು ವರ್ಷದಲ್ಲಿ ಟೋಟಲಾಗಿ ಐವತ್ತೆರಡು ವಾರಗಳಿರ್ತಾವ ಅಥವಾ ಐವತ್ತೆರಡು ವೀಕ್ಸ್ಗಳು ಇರ್ತಾವ. ಅದು ಒಂದು ವೇಳೆ ಎಷ್ಟು ದಿನಗಳು ಇರ್ತಾವಪ್ಪ ಅಂತ ಕೇಳಿದ್ರೆ ಮುನ್ನೂರ ಅರವತ್ತೈದು ದಿನಗಳು ಇರ್ತಾವ ಒಂದು ವರ್ಷದಲ್ಲಿ. ಓಕೆ, ಅದ ಒಂದು ವೇಳೆ ಒಂದು ವರ್ಷದಲ್ಲಿ ಎಷ್ಟು ತಿಂಗಳುಗಳು ಇರ್ತಾವಪ್ಪ ಅಂತ ಕೇಳಿದ್ರೆ ಹನ್ನೆರಡು ತಿಂಗಳುಗಳು ಇರ್ತಾವ. ಹ್ಞೂ ಹನ್ನೆರಡು ತಿಂಗಳುಗಳು ಇರ್ತಾವ ಒಂದು ವರ್ಷದಲ್ಲಿ. ಓಕೆ, ಒಂದು ವರ್ಷದಲ್ಲಿ ಐವತ್ತೆರಡು ವಾರಗಳು ಇರ್ತಾವ, ಹನ್ನೆರಡು ತಿಂಗಳುಗಳು ಇರ್ತಾವ, ಮುನ್ನೂರ ಅರವತ್ತೈದು ದಿನಗಳು ಇರ್ತಾವ. ಓಕೆ, ನೆಕ್ಸ್ಟು ಹದಿನೆಂಟನೇ ಪ್ರಶ್ನೆ ನೋಡೋಣ. The test match in the game of cricket is played for dash days. ಅಂದರೆ ಕ್ರಿಕೆಟ್ನಲ್ಲಿ ಟೆಸ್ಟ್ ಮಾಸ್ಟ್ ಟೆಸ್ಟ್ ಮ್ಯಾಚ್ಗಳು ಎಷ್ಟು ದಿನಗಳವರೆಗೆ ನಡೆಯುತ್ತವೆ ಅಂತ ಕೇಳಿದಾರೆ. ಎಷ್ಟು ದಿನಗಳವರೆಗೆ ನಡೀತಾವಪ್ಪ ಅಂದರೆ ಒಂದೊಂದು ಟೆಸ್ಟ್ ಮ್ಯಾಚು ಐದು ದಿನಗಳವರೆಗೆ ನಡೀತಾವ. ಓಕೆ, ನೆಕ್ಸ್ಟು ಯಾವುದು ಹತ್ತೊಂಬತ್ತನೇ ಪ್ರಶ್ನೆ ನೋಡೋಣ. Who among the following persons is an actor ಅಂತ ಕೇಳಿದಾರೆ. ಈ ಕೆಳಗಿನವರಲ್ಲಿ ಕೆಳಗಿನವುಗಳಲ್ಲಿ ನಟರು ಯಾರೆಂದು ಗುರುತಿಸಿ. ನಟರು ಅಂತಂದ್ರೆ ಫಿಲ್ಮ್ ಸ್ಟಾರ್, ಫಿಲ್ಮ್ ನೋಡ್ತಿರಲ್ವಾ, ಆ ಮೂವಿ ನೋಡ್ತಿರಲ್ವಾ, ಆ ಮೂವಿಯಲ್ಲಿರುವಂತಹ ನಟರುಗಳ ಹೆಸರುಗಳನ್ನು ಕೊಟ್ಟಿದ್ದಾರೆ. ಓಕೆ, ಅಂದರೆ ಒಂದು ನಾಲ್ಕು ಮಂದಿ ಹೆಸರು ಕೊಟ್ಟಿದ್ದಾರೆ, ಅದರಲ್ಲಿ ಯಾರು ನಟರು, ಯಾರು ಆ್ಯಕ್ಟಿಂಗ್ ಮಾಡ್ತಾರ ಅಂತ ಕೇಳಿದಾರೆ. ಆಪ್ಷನ್ ಏನು ನೋಡ್ರಿ, ರಾಹುಲ್ ದ್ರಾವಿಡ್. ರಾಹುಲ್ ದ್ರಾವಿಡ್ ಇವರು ಯಾರು ಆ್ಯಕ್ಟರ್ ಅಲ್ಲ, ನಟ ಅಲ್ಲ, ಇವ್ರೇನಪ್ಪ ಅಂದ್ರೆ ಕ್ರಿಕೆಟ್ ಆಡುವಂಥವ್ರು ಇವರು. ಓಕೆ, ವಿಜಯ್ ಮಲ್ಯ ಒಬ್ಬರು ದೊಡ್ಡ business man. Next H D Deve Gowda ಒಬ್ಬ ರಾಜಕಾರಣಿ. ಹಾಗಾದರೆ ಇನ್ನು ಉಳಿದಿರೋದಾರ್ದು ಶಿವರಾಜ್ ಕುಮಾರ್. ಓಕೆ, ರಾ ಡಾಕ್ಟರ್ ರಾಜ್ಕುಮಾರ್ ಅವರ ಮಗ ಶಿವರಾಜ್ ಕುಮಾರ್, ಇವರು ಸಹ ಒಬ್ಬರು ಯಾರು ಆ್ಯಕ್ಟರು, ಹೌದಾ? ನೆಕ್ಸ್ಟ್ ಶಿವರಾಜ್ ಕುಮಾರ್ ಅವರ ತಮ್ಮ ಯಾರು? ಪುನೀತ್ ರಾಜ್ಕುಮಾರ್. ಓಕೆ, ಅವರು ಸಹ ಒಬ್ಬರು ಆ್ಯಕ್ಟರು. ಆಮೇಲೆ ಇವರ ಅಣ್ಣ ಇದ್ದಾರೆ ಯಾರು? ರಾಘವೇಂದ್ರ ರಾಜ್ಕುಮಾರ್, ಅವರು ಸಹ ಆ್ಯಕ್ಟರು, ಹೌದಾ? ಸೊ ಇವರೆಲ್ಲ ಆ್ಯಕ್ಟರ್ಗಳು ಬರ್ತಾರೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ ನೋಡೋಣ. ಜೈ ಭಾರತ ಜನನೀಯ ತನುಜಾತೆ is written by ಅಂತ ಕೇಳಿದಾರೆ. ಓಕೆ, ಅವಾಗಲೇ ಹೇಳಿದ್ನಲ್ಲ, ಜೈ ಭಾರತ ಜನನೀಯ ತನುಜಾತೆ ನಮ್ಮ ನಾಡಗೀತೆ, ಇದನ್ನು ಬರೆದವ್ರು ಯಾರಪ್ಪ ಅಂತಂದ್ರೆ ಕುವೆಂಪುರವರು. ಓಕೆ, ಹಾಗಿದ್ರೆ ನಮ್ಮ ರಾಷ್ಟ್ರಗೀತೆ ಯಾವುದು? ಜನಗಣಮನ. ಜನಗಣಮನ ಅನ್ನೋದು ನಮ್ಮ ರಾಷ್ಟ್ರಗೀತೆ. ಇದನ್ನು ಬರೆದವ್ರು ಯಾರು? ರವೀಂದ್ರನಾಥ್ ಟ್ಯಾಗೋರ್ ಅವರು. ಓಕೆ, ಅದೇ ರೀತಿಯಾಗಿ ವಂದೇ ಮಾತರಂ ಅನ್ನೋರ ವಂದೇ ಮಾತರಂ ಇದನ್ನು ಬರೆದವ್ರು ಯಾರಪ್ಪ ಅಂತಂದ್ರೆ ಬಂಕಿಮ್ ಚಂದ್ರ ಚಟರ್ಜಿ. ಓಕೆ, ಹಾಗಾದರೆ ಇಪ್ಪತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನು? ಜೈ ಭಾರತ ಜನನಿಯ ತನುಜಾತೆ, ಇದು ನಮ್ಮ ನಾಡಗೀತೆ, ಇದನ್ನು ಬರೆದವರು ಯಾರಪ್ಪ ಅಂತಂದ್ರೆ ಕುವೆಂಪುರವರು. ಓಕೆ ಓಕೆ ಇಲ್ಲಿವರೆಗೂ ನಾವು ಎರಡು ಸಾವಿರದ ಹದಿಮೂರನೇ ಇಸ್ವಿಯ ಸಾಮಾನ್ಯ ಜ್ಞಾನ ಜನರಲ್ ನಾಲೆಜ್ ಪ್ರಶ್ನೆಗಳನ್ನು ಬಿಡಿಸಿದ್ವಿ. ಓಕೆ, ಸುಮಾರು ಇಪ್ಪತ್ತು ಪ್ರಶ್ನೆಗಳನ್ನ ಬಿಡಿಸಿದ್ವಿ. ಇದೇ ಥರ ಇಂಗ್ಲೀಷ್ ಪ್ರಶ್ನೆಗಳಿದಾವೆ, ಹ್ಞೂ ಆಮೇಲೆ ಮ್ಯಾಥಮೆಟಿಕ್ಸ್ ಪ್ರಶ್ನೆಗಳಿದಾವೆ ನೋಡಿ, ಇಲ್ಲಿ ಮ್ಯಾಥಮೆಟಿಕ್ ಪ್ರಶ್ನೆಗಳಿದಾವೆ. ಆ ನಂತರ ಯಾವ್ದು ಪ್ರಶ್ನೆ? ಹಾಂ, ಸೈನ್ಸ್, ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿದ್ದಾವೆ. ಓಕೆ, ಆನಂತರ ಸೋಷಿಯಲ್ ಸೈನ್ಸ್ ಸಂಬಂಧಪಟ್ಟಂತೆ ವಿಶ್ನೆ ಪ್ರಶ್ನೆಗಳು ಇದ್ದಾವೆ. ಓಕೆ, ಇದೇ ರೀತಿಯಾಗಿ ನಿಮಗೆ ಈ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಅದು ವಿತ್ ಕೀ ಆನ್ಸರ್ ಬೇಕಿದ್ದರೆ ನೀವು ಈ ಒಂದು ವಾಟ್ಸಪ್ ನಂಬರ್ಗೆ ಏನು ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ಓಕೆ, ವಾಟ್ಸಪ್ ನಂಬರ್ ಇಲ್ಲಿದೆ ನೋಡಿರಿ, seven four eight three four four five two five zero. Okay, so ಈ ಒಂದು ನಂಬರ್ಗೆ ನೀವು ನಮಗೆ ಮೆಸೇಜ್ ಮಾಡಿದರೆ ನಾವು ಅತಿ ಕಡಿಮೆ ಆದಂಥ ಶುಲ್ಕವನ್ನು ತೆಗೆದುಕೊಂಡು ನಿಮಗೆ ಎರಡು ಸಾವಿರದ ಹನ್ನೊಂದರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗಿನ ಪ್ರಶ್ನೆ ಪತ್ರಿಕೆಗಳನ್ನ, ಅದು ಉತ್ತರ ಸಹಿತ ಪ್ರಶ್ನೆ ಪತ್ರಿಕೆಗಳನ್ನ ನಿಮಗೆ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡ್ತೀವಿ. ಓಕೆ, ಆಲ್ರೆಡಿ ಭಾಳಷ್ಟು ವಿದ್ಯಾರ್ಥಿಗಳು ತೆಗೆದುಕೊಂಡಿದ್ದಾರೆ. ಸೊ ಅವರಿಗೆಲ್ಲ ಆ ಪರೀಕ್ಷೆಗೆ ಆಲ್ the best ಹೇಳ್ತಾ ಈಗ ಈ ಒಂದು ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.